Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ಪ್ರೀ ಡಯಾಬಿಟಿಕ್ ಅನ್ನೋ ಒಂದು ಕಂಡೀಷನ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದರೆ ಈ ಒಂದು ಡಯಾಬಿಟಿಕ್ ಪೇಷಂಟ್ ಆಗೋಕ್ಕಿಂತ ಮುಂಚೆ ಈ ಕಂಡೀಷನಲ್ಲಿ ಇರ್ತಾರೆ ಕಾಮನ್ ಆಗಿ. ಅಂದರೆ ನಾರ್ಮಲ್ ಆಗಿರುವಂಥ ವ್ಯಕ್ತಿಗೂ ಮತ್ತು ಡಯಾಬಿಟೀಸ್ ಆದಂಥ ವ್ಯಕ್ತಿಗೂ ಇರುವ ಮಧ್ಯೆ ಇರುವಂಥ ಕಂಡೀಷನ್ ಇದು. ನಾರ್ಮಲ್ಲು ಅಲ್ಲ, ಡಯಾಬಿಟಿಕ್ಕು ಅಲ್ಲ ಅನ್ನೋ ಥರ ಕಂಡೀಷನ್. ಅದನ್ನು ನಾವು ಹೇಗೆ ಡಯಾಗ್ನೋಸ್ ಮಾಡ್ಬೋದು ಅಂದರೆ ಮೂರು ಟೆಸ್ಟ್ಗಳಿಂದ ಡಯಾಗ್ನೋಸ್ ಮಾಡ್ಬೋದು. ಕಾಮನ್ ಆಗಿ ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತಾರೆ, ಅದು ಒಂದು. ಇನ್ನೊಂದು ಗ್ಲುಕೋಸ್ ಟಾಲರೆನ್ಸ್ ಟೆಸ್ಟು, ಅದು ಬಿಟ್ಟರೆ H B A one C ಅಂತ ಒಂದು ಮೂರು ತಿಂಗಳಿಗೊಂದು ಟೆಸ್ಟ್ ಇರುತ್ತೆ, ಆ ಟೆಸ್ಟು. ಈ ಮೂರು ಟೆಸ್ಟ್ಗಳಿಂದ ನಾವು ಪ್ರೀ ಡಯಾಬಿಟಿಕ್ ಇದ್ದೀವಾ ಇಲ್ಲ ಅಂತ ನೋಡ್ಕೋಬೋದು. ಕಾಮನ್ ಆಗಿ ಕಾಮನ್ ಆಗಿ ಹೇಗಿದೆಯಪ್ಪ ಅಂತಂದರೆ ಮೂರು ಜನ ಮೂರು ಜನ ಇದ್ದಾರೆ ಅಂದರೆ ಅದರಲ್ಲಿ ಒಬ್ಬರಿಗೆ ಪ್ರೀ ಡಯಾಬಿಟಿಕ್ ಕಂಡೀಷನ್ ಇರೋ ಚಾನ್ಸಸ್ ಇರುತ್ತೆ. ಆ ಥರ ಇದೆ ಇವಾಗ ಇಂಡಿಯಾ. ಆಮೇಲೆ ಏನಾಗಿದೆ ಅಂದರೆ ಎಷ್ಟೋ ಜನಗಳಿಗೆ ಪ್ರೀ ಡಯಾಬಿಟಿಕ್ ಇರುತ್ತೆ, ಬಟ್ಟು ಯಾವುದೇ ಸಿಂಪ್ಟಮ್ಸ್ಗಳು ಇರಲ್ಲ. ಹಾಗಾಗಿ ಅವರು ಟೆಸ್ಟ್ಗಳ ಮುಖಾಂತರನೇ ಒಂದು ಮೂವತ್ತು ನಲವತ್ತಾದ ನಂತರ, ವಯಸ್ಸಾದ ನಂತರ ಅವರು ರೆಗ್ಯುಲರ್ ಆಗಿ ಟೆಸ್ಟ್ಗಳ ಮುಖಾಂತರನೇ ಅವರು ಅದನ್ನು ಫೈಂಡ್ ಔಟ್ ಮಾಡ್ಬೋದು. ಇಲ್ಲಾಂದರೆ ಕಾಮನ್ ಆಗಿ ಯಾರು ಫ್ಯಾಮಿಲಿ ಫಿಸಿಷಿಯನ್ ಹತ್ರ ಹೋಗ್ತಾ ಇರ್ತಾರೆ ಅವರು ಅದನ್ನು ಸಜೆಸ್ಟ್ ಮಾಡ್ತಾರೆ. ಈ ಟೆಸ್ಟ್ಗಳು ರೇಂಜ್ ನೋಡೋಣ. ಫಾಸ್ಟಿಂಗ್ ಬ್ಲಡ್ ಶುಗರಪ್ಪ ಅಂತಂದರೆ ಕಾಮನ್ ಆಗಿ ಹಂಡ್ರೆಡ್ಕ್ಕಿಂತ ಕಮ್ಮಿ ಇರಬೇಕು. ಅಂದರೆ ಊಟಕ್ಕಿಂತ ಮುಂಚೆ ಬೆಳ ಬೆಳಿಗ್ಗೆ ಹಂಡ್ರೆಡ್ಗಿಂತ ಕಮ್ಮಿ ಇರಬೇಕು. ಮತ್ತು ಅದೇನಾದರೂ ಒನ್ ಟ್ವೆಂಟಿ ಸಿಕ್ಸ್ ಇತ್ತಪ್ಪ ಅಂದರೆ ಡಯಾಬಿಟಿಕ್ ಅಂತ ಹೇಳ್ತೀವಿ. ಇದರ ಮಧ್ಯದಲ್ಲಿ ಅಂದರೆ ಒಂದು ಹಂಡ್ರೆಡಿಂದ ಒನ್ ಟ್ವೆಂಟಿ ಫೈವ್ ಒಳಗಡೆ ಬಂತಪ್ಪ ಅಂತಂದರೆ ಕಾಮನ್ ಆಗಿ ಅದನ್ನು ಪ್ರೀ ಡಯಾಬಿಟಿಕ್ ಕಂಡೀಷನ್ ಅಂತ ಹೇಳ್ತೀವಿ. ಈ ಫಾಸ್ಟಿಂಗ್ ಬ್ಲಡ್ ಶುಗರ್ ಆಯಿತು. ಹಾಗಾದರೆ ಇನ್ನೊಂದೇನು, ಗ್ಲುಕೋಸ್ ಟಾಲರೆನ್ಸ್ ಟೆಸ್ಟು. ಅದು ಒಂದು ಎಪ್ಪತ್ತೈದು ಗ್ರಾಮ್ ಗ್ಲುಕೋಸ್ ಕೊಟ್ಟು ಎರಡು ಅವರ್ ಎರಡು ಅವರ್ ಆದ ನಂತರ ನೋಡುವಂಥ ಟೆಸ್ಟ್ ಅದು. ಆ ಟೆಸ್ಟಲ್ಲಿ two more than two hundred ಇತ್ತಪ್ಪ ಅಂತಂತಂದರೆ, ಅಂದರೆ two hundred or more than two hundred ಇತ್ತಪ್ಪ ಅಂತಂತಂದರೆ ಅದನ್ನು ನಾವೇನಂತೀವಪ್ಪ ಅಂತಂದರೆ ಡಯಾಬಿಟಿಕ್ ಕಂಡೀಷನ್ ಅಂತ ಹೇಳ್ತೀವಿ. ಒಂದು ವೇಳೆ ಇಲ್ಲ ಒನ್ ಫಾರ್ಟಿ ಒಳಗಡೆ ಬಂತಪ್ಪ ಅಂತಂತಂದರೆ ಅದನ್ನು ಒನ್ ಫಾರ್ಟಿ ಇಲ್ಲ ಅದ್ರ ಒಳಗಡೆ ಬಂತಪ್ಪ ಅಂದ್ರೆ ಅದನ್ನು ನಾರ್ಮಲ್ ರೇಂಜ್ ಅಂತೀವಿ. ಒಂದು ವೇಳೆ ಪ್ರೀ ಡಯಾಬಿಟಿಕ್ ಕಂಡೀಷನ್ ಅಂದರೆ ಒಂದು ನೂರ ನಲವತ್ತರಿಂದ ಒಂದು ನೂರ ತೊಂಬತ್ತೊಂಬತ್ತರ ಒಳಗಡೆ ಬಂತಪ್ಪ ಅಂದರೆ ಇದನ್ನು ನಾವು ಪ್ರೀ ಡಯಾಬಿಟಿಕ್ ಕಂಡೀಷನ್ ಅಂತೀವಿ. ಆಮೇಲೆ ಅದರಲ್ಲಿ ಇನ್ನೊಂದು ಟೆಸ್ಟ್ ಅಪ್ಪ ಅಂದರೆ H B A one C. H B A one C ನಾವು ನಾರ್ಮಲ್ ಅಪ್ಪ ಅಂತಂದರೆ ಐದು ಪಾಯಿಂಟ್ ಏಳು ಒಳಗಡೆ ಬಂತಪ್ಪ ಅಂದರೆ ಅದನ್ನು ನಾವು ನಾರ್ಮಲ್ ಅಂತೀವಿ. ಇಲ್ಲಪ್ಪ ಅಂತಂತಂದರೆ ಸಿಕ್ಸ್ ಪಾಯಿಂಟ್ ಫೈವ್ ಮತ್ತು ಅದರ ಮೇಲೆ ಬಂತಪ್ಪ ಅಂದ್ರೆ ಅದನ್ನು ಡಯಾಬಿಟಿಕ್ ಅಂತೀವಿ. ಈ ಪ್ರಿಡಯಾಬಿಟಿಕ್ ಕಂಡಿಶನ್ ಅಪ್ಪ ಅಂತಂದರೆ ಫೈವ್ ಪಾಯಿಂಟ್ ಸೆವೆನ್ ಆದ ನಂತರ ಸಿಕ್ಸ್ ಪಾಯಿಂಟ್ ಫೋರ್ ಒಳಗಡೆ ಬಂತಪ್ಪ ಅಂದ್ರೆ ನಾವು ಅದನ್ನು ಪ್ರಿಡಯಾಬಿಟಿಕ್ ಕಂಡೀಷನ್ ಅಂತೀವಿ. ಅಂದರೆ ಈಗ ಹೇಳ್ಬೋದು, ಪ್ರಿಡಯಾಬಿಟಿಕ್ ಕಂಡೀಷನ್ ಇದ್ರೆ ಏನೆಲ್ಲ ತೊಂದರೆ ಕಾಣಿಸ್ಕೊಳ್ಬೋದು ಅಂತಂದು. ಅದು ಹೇಗಿರುತ್ತಂದ್ರೆ ಒಬ್ಬೊಬ್ಬರಿಗೆ ಸಿಂಪ್ಟಮ್ಮು ಕಾಣಿಸ್ಕೊಳ್ತಾ ಇರುತ್ತೆ, ಇಲ್ಲಪ್ಪ ಅಂದರೆ ಗೊತ್ತಾಗಲ್ಲ. ಕಾಮನ್ ಆಗಿ ವರ್ಷಾನುಗಟ್ಲೆನೂ ಪೇಷಂಟ್ ಹಾಗೇ ಇರ್ತಾರೆ ಗೊತ್ತಾಗದೆ. ಕಾಮನ್ ಆಗಿ ಸಿಂಪ್ಟಮ್ಸ್ ಅಪ್ಪ ಅಂದ್ರೆ ಏನಂತ ಹೇಳ್ಬೋದು, ಪ್ರಿಡಯಾಬಿಟಿಕ್ ಕಂಡೀಷನಲ್ಲಿರೋ ಸಿಂಪ್ಟಮ್ಸ್ ಅಪ್ಪ ಅಂದರೆ ಅವರಿಗೆ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡಬೇಕು ಅನ್ನಿಸ್ತಾ ಇರಬೇಕು, ಅನ್ನಿಸ್ತಾ ಇರ್ತದೆ. ಅದಾದ ನಂತರ ಅವರಿಗೆ ಪದೇ ಪದೇ ನೀರು ಕುಡಿಬೇಕು ಅಂತ ಒಂದು ಡಿಹೈಡ್ರೇಷನ್ ಆಗ್ತಾ ಇರುತ್ತೆ, ನೀರು ಕುಡಿಬೇಕು ಅನ್ನಿಸ್ತಾ ಇರ್ತದೆ. ಅದಾದ ನಂತರ ಅವರು ಚೆನ್ನಾಗಿ ಊಟ ತಿಂದಿದ್ದರೂ ಕೂಡ ಅವರು ಮತ್ತೆ ಹಶುವು ಹಶುವು ಹೆಚ್ಚಾಗ್ತಾ ಇರುತ್ತೆ. ಊಟ ತಿಂದ ನಂತರ ಕೂಡ ಅವರಿಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಹೊಟ್ಟೆ ತುಂಬಿದೆಯೋ ಇಲ್ಲ, ಒಂದು ಹಸಿವು ಜಾಸ್ತಿ ಇರುತ್ತೆ, ಇಂಥದ್ದಾಗಿರ್ಬೋದು. ಆಮೇಲೆ ಕಣ್ಗಳು ಒಂದು ಮಂಜು ಮಂಜುತನ ಅಂದರೆ ಒಂದು ಬ್ಲರ್ಡ್ ವಿಷನ್ ಅಂತಾರೆ, ಅದು ಆಗಿರ್ಬೋದು. ಆಮೇಲೆ ಒಂದು ಸುಸ್ತು, ಯಾವಾಗಲೂ ಒಂಥರ ಆ್ಯಕ್ಟಿವ್ನೆಸ್ ಇರಲ್ಲ, ಏನೋ ಕೆಲಸ ಮಾಡ್ಬೇಕಂದ್ರೂ ಒಂದು ಲೇಸಿ ಆಗಿರೋದು, ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ಎನರ್ಜಿ ಇರಲ್ಲ, ಅಂಥದ್ದೆಲ್ಲ ಇರ್ಬೋದು ಇದರಲ್ಲಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಏನಾದರೂ ವೂಂಡುಗಳಾಯ್ತಪ್ಪ ಅಂದ್ರೆ, ಅಂದರೆ ದೇಹದಲ್ಲಿ ಗಾಯಗಳಾಯ್ತಂದ್ರೆ ಬೇಗ ಅದು ವಾಸಿ ಆಗದೆ ಇರ್ಬೋದು. ಆಮೇಲೆ ಈ ಕೈಕಾಲುಗಳಲ್ಲಿ ಒಂದು ಮರಗಟ್ಟುವ ಒಂದು ಸೆನ್ಸೇಷನ್ ಬರ್ಬೋದು, ಮರಗಟ್ಟಿದಂಗೆ ಆಗೋದು, ಒಂದು ಟಿಂಗ್ಲಿಂಗ್ ಸೆನ್ಸೇಷನ್ ಆಗಿರ್ಬೋದು, ಒಂದು ಒಂದೇನು ಕೈಕಾಲೆಲ್ಲ ಒಂಥರ ಏನಂತಾರೆ ಉರಿ ಅಂತಿರ್ತಾರೆ, ಇಲ್ಲಪ್ಪ ಅಂತಂತಂದರೆ ಏನೋ ನಮಗೆ ಗೊತ್ತೇನೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇಂಥ ಎಲ್ಲ ಕಂಡೀಷನ್ಗಳಾಗ್ಬೋದು. ಆಮೇಲೆ ಈ ಪ್ರೀ ಡಯಾಬಿಟಿಕ್ನ ನಾವು ಸೀರಿಯಸ್ ಆಗಿ ತಗೊಳ್ಳೇಬೇಕು. ಒಂದು ವೇಳೆ ಪ್ರೀ ಡಯಾಬಿಟಿಕ್ಕು ಇದ್ದು ಪೇಷಂಟಿಗೆ ಏನು ಕಾಂಪ್ಲಿಕೇಶನ್ಸ್ ಆಗ್ಬೋದಪ್ಪ ಅಂತಂದರೆ, ಏನೆಲ್ಲ ಕಾಂಪ್ಲಿಕೇಶನ್ಸ್ ಈ ಡಯಾಬಿಟೀಸಲ್ಲಿ ಏನೆಲ್ಲ ಕಾಂಪ್ಲಿಕೇಶನ್ಸ್ ಇದೆ ಆ ಎಲ್ಲ ಕಾಂಪ್ಲಿಕೇಶನ್ಸ್ಗಳು ಆಗ್ಬೋದು. ಅಂದರೆ ಏನು, ಸ್ಟ್ರೋಕ್ ಆಗ್ಬೋದು, ಸ್ಟ್ರೋಕ್ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಈ ಒಂದು ಯಾವುದು ಹಾರ್ಟ್ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಬೋದು, ಇಲ್ಲಪ್ಪ ಅಂದರೆ ಕಿಡ್ನಿ ತೊಂದರೆಗಳು ಕಾಣಿಸ್ಕೊಳ್ಬೋದು, ಕಣ್ಣು ತೊಂದರೆಗಳು ಕಾಣಿಸ್ಕೊಳ್ಬೋದು, ಆಮೇಲೆ ಈ ಕೈಕಾಲು ಜಾಯಿಂಟ್ ಪೇನ್ ಆಗಿರ್ಬೋದು. ಈ ಥರ ಎಲ್ಲ ಎಲ್ಲಿ ಡಯಾಬಿಟಿಕ್ ಪೇಷಂಟಿಗೆ ಏನೆಲ್ಲ ತೊಂದರೆ ಕಾಣಿಸ್ಕೊಳ್ಬೋದು ಅವೆಲ್ಲ ತೊಂದರೆಗಳನ್ನು ಕಾಣಿಸ್ಕೊಳ್ಬೋದು. ಇನ್ನೊಂದು ಏನು ಇಂಪಾರ್ಟೆಂಟ್ ಪಾಯಿಂಟಪ್ಪ ಅಂತಂದರೆ, ಈ ಪ್ರೀ ಡಯಾಬಿಟಿಕ್ ಪೇಷಂಟ್ನ ನಾವು ನಾರ್ಮಲ್ ಮಾಡ್ಕೋಬೋದು. ಕಾಮನ್ ಆಗಿ ಪ್ರೀ ಡಯಾಬಿಟಿಕ್ ಕಂಡೀಷನ್ ಇದ್ದಾಗ ಮಾತ್ರ ಒಂದು ರಿವರ್ಸಿಬಲ್ ಮಾಡೋದು ತುಂಬ ಈಸಿ. ಯಾವ ಥರಪ್ಪ ಅಂದರೆ ಮೇನಾಗಿ ಡಯಟ್ನೇ ಇಲ್ಲಿ ಕಂಟ್ರೋಲ್ ಮಾಡ್ಕೋಬೇಕು. ಒಂದು ಹೆಲ್ತಿ ಫುಡ್ನ ತಿನ್ನೋದಾಗಲಿ, ಅಂದರೆ ಕಂಪ್ಲೀಟ್ಲಿ ನೋಡ್ಕೊಳ್ಳೋದು ಹೆಲ್ತಿ ಫುಡ್, ಮೂರೊತ್ತು ಒಂದು ಬ್ಯಾಲೆನ್ಸ್ ಡಯಟು ಮತ್ತು ಹೆಲ್ತಿ ಫುಡ್ನ, ಅದು ಅಕಾರ್ಡಿಂಗ್ ಟು ಒಬ್ಬೊಬ್ಬರಿಗೆ ಚೇಂಜ್ ಆಗುತ್ತೆ, ಒಬ್ಬೊಬ್ಬ ಪರ್ಸನಿಗೆ ಒಂದೊಂದ್ಸಲ ಚೇಂಜ್ ಆಗುತ್ತೆ. ಹಾಗಾಗಿ ಅವ್ರು ಏನು ಕೆಲಸ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಲ್ಲ ಸೇರಿ ಅವ್ರಿಗೆ ಎಷ್ಟು ಕೊಡಬೇಕು ಏನು ಕೊಡಬೇಕಂತ ನಿಮ್ಮ ಡಾಕ್ಟ್ರಲ್ಲಿ ಅದನ್ನು ಕೇಳಿ ನೀವು ತಿಳ್ಕೊಬೋದು. ಹಾಗಾಗಿ ಹೆಲ್ತಿ ಫುಡ್ಡು ಮತ್ತೊಂದು ಬ್ಯಾಲೆನ್ಸ್ ಡಯಟು. ಸೆಕೆಂಡ್ ಏನಪ್ಪ ಅಂತಂದರೆ ಎಕ್ಸಸೈಸ್ ಮಾಡಲೇಬೇಕು. ಈ ಪ್ರೀ ಡಯಾಬಿಟಿಕ್ ಇರೋರು ನಾನು ನಾನ್ ಡಯಾಬಿಟಿಕ್ ಆಗಬೇಕು, ಡಯಾಬಿಟಿಕ್ ಪೇಷಂಟ್ ಆಗಬಾರ್ದಪ್ಪ ಅಂದರೆ ಎಕ್ಸಸೈಸ್ ಮಾಡೇ ಮಾಡಲೇಬೇಕು. ಒಂದು ಅರ್ಧ ಗಂಟೆ ಪ್ರತಿನಿತ್ಯ ಎಕ್ಸಸೈಸ್ ಮಾಡಲೇಬೇಕಾಗುತ್ತೆ ಪ್ರೀ ಡಯಾಬಿಟಿಕ್ ಕಂಡೀಷನ್ ಅಂತ ಆ, ಇರೋರು. ಹಾಗಾಗಿ ಅದರಲ್ಲಿ ಮೇನ್ ಏನಪ್ಪ ಅಂತಂತಂದರೆ ಪ್ರೀ ಡಯಾಬಿಟಿಕಲ್ಲಿ ಮೇನ್ ಇರೋದು ಏನಪ್ಪ ಅಂತಂತಂದರೆ ಇದಾಗಲಿ, ಅದಾದ ನಂತರ ಎಕ್ಸಸೈಸ್ ಆಗಲಿ, ಆಮೇಲೆ ಇನ್ನೊಂದು ಮೇನಪ್ಪ ಅಂದರೆ ವೆಯ್ಟ್ ಲಾಸ್. ಒಂದು ಫೈವ್ ಟು ಟೆನ್ ಪರ್ಸೆಂಟೇಜ್ ಈಗ ಬಾಡಿ ಏನಿರುತ್ತಲ್ಲ, ಪ್ರೀ ಡಯಾಬಿಟಿಕ್ ಕಂಡೀಷನಲ್ಲಿ ಬಾಡಿ ಏನು ವೇಟ್ ಇರುತ್ತಲ್ಲ, ಒಂದು ಐದರಿಂದ ಹತ್ತು ಪರ್ಸೆಂಟೇಜು ಬಾಡಿ ವೇಟನ್ನ ತಗ್ಗಿಸ್ಕೊಳ್ಬೇಕು. ಅದು ಯಾವ ಥರಪ್ಪ ಅಂದರೆ ಒಂದು ಬ್ಯಾಲೆನ್ಸ್ ಡಯಟು ಮತ್ತು ಎಕ್ಸಸೈಸ್ ಮುಖಾಂತರ ಮತ್ತು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದ್ರ ಮುಖಾಂತರ, ಈ ಮೂರು ನಾಲ್ಕು ಆ, ಮಾಡ್ಕೊಳ್ಳೋದು ಮತ್ತು ಡಾಕ್ಟರ್ ಗೈಡ್ಲೈನ್ಸ್ ಮುಖಾಂತರ ನೀವು ಪ್ರೀ ಡಯಾಬಿಟಿಕ್ನ ಒಂದು ರಿವರ್ಸಿಬಲ್ ಮಾಡ್ಕೋಬೋದು ಮೇನಾಗಿ. ಹಾಗಾಗಿ ಡಾಕ್ಟರ್ನ ಸಂಪರ್ಕ ಮಾಡಿ ಪ್ರೀ ಡಯಾಬಿಟಿಕ್ನ ಯಾವ ಥರ ರಿವರ್ಸಿಬಲ್ ಮಾಡ್ಬೋದು. ಒಂದು ವೇಳೆ ಅದನ್ನು ಈ ಥರ ಎಲ್ಲ ಮಾಡಿ ಒಂದು ಮೂರು ತಿಂಗಳ ಪ್ರಯತ್ನ ಮಾಡಿ, ಏನೋ ಎಕ್ಸಸೈಸ್ ಆಗಲಿ, ವೆಯ್ಟ್ ಕಮ್ಮಿ ಆಗೋದಾಗಲಿ, ಆಮೇಲೆ ಡಯಟ್ ಮಾಡೋದಾಗಲಿ, ಇವುಗಳೆಲ್ಲ ಆದ ನಂತರನೂ ಕೂಡ ನಿಮಗೆ ಅದು ಸರಿ ಪ್ರೀ ಡಯಾಬಿಟಿಕ್ ಕಂಡೀಷನ್ ಸರಿ ಆಗದೆ ಇದ್ದರೆ ಮತ್ತು ಅವು ಏನು ಕಾಂಪ್ಲಿಕೇಶನ್ಸ್ ಅಂತ ಹೇಳಿದ್ವಲ್ಲ, ಆ ಎಲ್ಲ ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಇರೋದ್ರಿಂದ ಅದನ್ನು ಡಾಕ್ಟರ್ ಸಂಪರ್ಕ ಮಾಡಿಕೊಂಡು ಅದಕ್ಕೆ ಏನು ಟ್ಯಾಬ್ಲೆಟ್ಸ್ ತೊಗೋಬೇಕು, ಏನು ಟ್ರೀಟ್ಮೆಂಟ್ ತೊಗೋಬೇಕು ಅಂತ ನಿಮ್ಮ ಡಾಕ್ಟ್ರಲ್ಲಿ ಕೇಳಿ ಆ, ತಿಳ್ಕೊಬೋದು. ಹಾಗಾಗಿ ಪ್ರೀ ಡಯಾಬಿಟಿಕ್ ಕಂಡೀಷನ್ ಅನ್ನೋದು ಭಾಳ ಇಂಪಾರ್ಟೆಂಟು. ಅದ್ರ ಬಗ್ಗೆ ನಾವು ಭಾಳ ಎಚ್ಚರಿಕೆಯಿಂದ ಇರಬೇಕು. Thank you friends.